ಸಂಕೇಶ್ವರ ಹಿರಣ್ಯಕೇಶಿ ನದಿಯಿಂದ ಕೆರೆಗಳಿಗೆ ನೀರು ತುಂಬುವ ಕಾರ್ಯಕ್ಕೆ ಜನಪ್ರಿಯ ಶಾಸಕರಾದ ನಿಖಿಲ್ ಉಮೇಶ್ ಕತ್ತಿ ಇವರು ಇಂದು ಚಾಲನೆ ನೀಡಿದರು. ತಂದೆಯಾದ ದಿವಂಗತ ಉಮೇಶ್ ಕತ್ತಿಯವರ ಕನಸು ನನಸು ಮಾಡುವ ಸಲುವಾಗಿ ಎಂಟನೆಯ ಹಂಗಾಮಿನ ನೀರ್ ಕೆರೆಗೆ ನೀರು ತುಂಬುವ ಕಾರ್ಯಕ್ಕೆ ಇಂದು ಚಾಲನೆ ನೀಡಿದರು. ಹಿರಣ್ಯಕೇಶಿ ನದಿಯಿಂದ ಹುಕ್ಕೇರಿ ತಾಲೂಕಿನ ಇಪ್ಪತ್ತೆರಡು ಕೆರೆಗಳಿಗೆ ಹಾಗೂ ಚಿಕ್ಕೋಡಿ ರಾಯಬಾಗ್ ತಾಲೂಕಿನ ಹನ್ನೊಂದು
ಮಳೆಯ
ಈ ಕಡೆ ರೀ.
ಕೆರೆಗಳಿಗೆ ಎಂಟ್ ಏಳು ವರ್ಷದಿಂದ ಕೆರೆ ತುಂಬುವ ಕಾರ್ಯವನ್ನು ಮಾಡುತ್ತಾ ಇದ್ದೇವೆ. ಈ ವರ್ಷ ಎಂಟನೆಯ ಹಂಗಾಮಿಗೆ ಚಾಲನೆ ನೀಡಿ ಅವರು ಮಾತನಾಡುತ್ತಾ, ಕೆರೆ ಭರ್ತಿಯಾದರೆ ಅಂತರ್ಜಲ ಮಟ್ಟ ಹೆಚ್ಚಳ ಆಗುತ್ತದೆ. ಮೊದಲಿಗೆ ಎಂಟುನೂರು ಅಡಿ ಭೂಮಿ ಬೋರ್ವೆಲ್ ಕೊರೆಯಬೇಕಾಗಿತ್ತು, ಆದರೆ ಈಗ ಮೂರ್ನೂರು ಅಡಿಗಳಿಗೆ ನೀರು ಬರುತ್ತಿದೆ. ಹೀಗಾಗಿ ಕೆರೆ ತುಂಬುವುದರಿಂದ ಅಂತರ್ಜಲ ಮಟ್ಟ ಹೆಚ್ಚಳ ಆಗುತ್ತಾ ಇದೆ. ಇದರಿಂದ ರೈತರಿಗೆ ಅನುಕೂಲವಾಗಲಿದೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು. ಅದೇ ರೀತಿ ಹಿರಣ್ಯಕೇಶಿ ನದಿಗೆ ಹೊಸದಾಗಿ ಐದು ಕಡೆ ಬ್ಯಾರೇಜ್ ನಿರ್ಮಾಣಕ್ಕೆ ಅರವತ್ತು ಕೋಟಿ ರು ಮಂಜೂರಾಗಿದೆ. ಇದರಿಂದ ವರ್ಷದ ಹನ್ನೆರಡು ತಿಂಗಳ ಕಾಲ ಹಿರಣ್ಯಕೇಶಿ ನದಿಯಲ್ಲಿ ನೀರು ಲಭಿಸಲಿದ್ದು ಜನ ಜಾನುವಾರುಗಳಿಗೆ ಅನುಕೂಲವಾಗಲಿದೆ ಎಂದು ಅವರು ಹೇಳಿದರು.
ಹ್ಞೂ ಸರ್. ಹಾಂ ಸರ್. ಸರ್ ಈ ಕಡೆ ನೋಡ್ರಿ. ಸರ್, ಮುನ್ನು ಸ್ಟಾರ್ಟ್ ಕ್ಲಾಪ್ಸ್ ಎಲ್ಲ ಚಪ್ಪಾಳೆ.
ನಮ್ಮ ಹಿರಣ್ಯಕೇಶಿ ನದಿಯಿಂದ ಇಪ್ಪತ್ತೆರಡು ಪ್ಲಸ್ ಹನ್ನೊಂದು ಕೆರೆ, ಹನ್ನೊಂದು ರಾ ಚಿಕ್ಕೋಡಿ ತಾಲೂಕಿನ ಹನ್ನೊಂದು ಕೆರೆ, ನಮ್ಮ ಹುಕ್ಕೇರಿ ತಾಲೂಕಿನ ಇಪ್ಪತ್ತೆರಡು ಕೆರೆಗಳ ತುಂಬು ಯೋಜನೆ, ನಮ್ಮ ತಂದೆಯವರ ಕನಸಿನ ಕೂಸಾದಂಥ ಈ ಯೋಜನೆಗೆ ಇವತ್ತು ಒಳ್ಳೆ ಮುಂಗಾರು ಮಳೆ ನಮ್ಮ ಭಾಗದಲ್ಲಿ ಬೀಳೋದ್ರಿಂದ ಇವತ್ತು ಅದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಸತತವಾಗಿ ಇದು ಐದು ವರ್ಷ ಈ ಯೋಜನೆ ಅಡಿಯಲ್ಲಿ ಕೆರೆಗಳ ತುಂಬ್ಕೋತ ಬಂದಿದ್ದೀವಿ.
ಈ ಯೋಜನೆಯಿಂದ ನಮ್ಮ ರೈತರಿಗೆ ಬಹಳಷ್ಟು ಲಾಭ ಪ- ಸಿಕ್ಕಿದೆ. ಅಂದ್ರೆ ಜಲಮಟ್ಟ, ನಮ್ಮ ಭೂಮಿದಲ್ಲಿರುವಂಥ ಜಲಮಟ್ಟ ಅತಿ ಹೆಚ್ಚು ಬೆಳೆದಿದೆ. ಈಗಾಗಲೇ ತಾವೆಲ್ಲ ನೋಡ್ತಿರ್ಬೋದು, ನಮ್ಮ ಕ್ಷೇತ್ರದಲ್ಲಿ ಆರುನೂರ ಐವತ್ತು ಏಳ್ನೂರು ಫೂಟ್ ತನಕ ನೀರು ಹತ್ತಿರಕಿಲ್ಲ. ಇವತ್ತು ಈ ಕೆರೆ ತುಂಬಿ ಯೋಜನೆಯಿಂದ ನಮ್ಮ ರೈತರಿಗೆ ಬರೇ ಮುನ್ನೂರು ನಾಲ್ಕುನೂರು ಫೂಟದಲ್ಲಿ ನೀರು ಹತ್ತದೈತಿ. ಈ ಯೋಜನೆ ಅಡಿಯಲ್ಲಿ ನಮ್ಮ ರೈತರಿಗೆ ಬಹಳ ಲಾಭ ಆಗೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಲ್ಲದೆ ಮೊನ್ನೆ ತಾನೇ ಹೋದ ಬಜೆಟ್ ಬಜೆಟ್ದಲ್ಲಿ ಹಿರಣ್ಯಕೇಶಿ ನದಿ ಮೇಲಿರುವಂಥ ಐದು ಬ್ಯಾರೇಜ್ಗಳನ್ನ ತುಂಬು ಯೋಜನೆ ನಮ್ಮ ತಂದೆಯವರ ಕಾಲದಲ್ಲೇ ಹಾಕಿತ್ತು. ಆ ಯೋಜನೆ ಕೂಡ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಮಂಜೂರಾತಿ ಕೊಟ್ಟಿದ್ದಾರೆ. ಈಗೇನು ನಾವು ಈ ಕೆರೆಗಳನ್ನ ಮಳೆಗಾಲದಲ್ಲಿ ತುಂಬ್ತಿದ್ದು, ಇನ್ನ ಈ ಯೋಜನೆ ಮುಗಿದ ಮೇಲೆ ಈ ನಮ್ಮ ಹಿರಣ್ಯಕೇಶಿ ನದಿಯಲ್ಲಿ ಹನ್ನೆರಡು ತಿಂಗಳ ನೀರು ನಿಲ್ಲು ಯೋಜನೆ ಅದ. ಆದ ಮುಗಿದ ಕೂಡಲೇ ಬ್ಯಾಸಗಿಗಾಲದಲ್ಲಿ ಕೂಡ ಈ ಕೆರೆ ತುಂಬ ಯೋಜನೆ ಈ ಸ್ಕೀಮ್ ಮುಖಾಂತರ ಮಾಡಿ ನಮ್ಮ ಭಾಗದಲ್ಲಿ ರೈತರಿಗೆ ಆದಷ್ಟು ಅನುಕೂಲ ಆಗುವ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಕ್ ಇಚ್ಛೆ.
ಸಾವ್ಕಾರ.
ಈಗಾಗಲೇ ಅರೆಸ್ಟ್ ಮಾಡ್ಯಾರು. ಇದಕ್ಕೆ ತಾನೇ ನನ್ನ ಮೇಲೆ ಸಂಬಂಧಪಟ್ಟಂತ ಮೇಂಟೆನೆನ್ಸ್ ಕಾಂಟ್ರಾಕ್ಟರ್ ಆಗಲಿ, ಇಂಜಿನಿಯರ್ಗಳಾಗಲಿ ಈಗಾಗಲೇ ಚರ್ಚೆ ಮಾಡಿದ್ದೀನಿ. ಅವ್ರ ಪ್ರಕಾರ ನಮ್ಮ ಕೆರೆ ತುಂಬುದು ಎಲ್ಲ ಕ್ಲಿಯರ್ ಐತಿ. ಒಂದು ಕೆ ಐ ಡಿ ಬಿ ಕಡೆ ಕೆ ಐ ಡಿ ಬಿಗೆ ಲೈನ್ ಹೋಗ್ತೈತಿ, ಅಲ್ಲಿ ಒಬ್ಬ ರೈತ ಅವ್ರ ತೋಟದಲ್ಲಿ ಏನೋ ಒಂದು ಡ್ಯಾಮೇಜ್ ಆಗೈತಿ, ಅದನ್ನು ಕೂಡ ಇಮಿಡಿಯೇಟ್ ಅರೆಸ್ಟ್ ಮಾಡಿ ಅಲ್ಲಿ ಕೂಡ ನೀರು ಹೋಗ್ಸೋ ವ್ಯವಸ್ಥೆ ನಾವು ಮಾಡ್ತೇವೆ ಅಂತ ಹೇಳಿ.
ಐದು ಬ್ಯಾರೇಜ್.
ತುಂಬು ಆ, ಯೋಜನೆಗೆ ಎಪ್ಪತ್ತೆಂಟು ಕೋಟಿ ಎಸ್ಟಿಮೇಟೆಡ್ ಕಾಸ್ಟು. ಈಗಾಗಲೇ ಅರವತ್ತು ಕೋಟಿ ಮಹಿಳಾ ಮೂರು ಬ್ಯಾರೇಜ್ ತುಂಬು ಸಲುವಾಗಿ ಹೋದ ಮಾರ್ಚ್ದಲ್ಲೇ ಅದರ ಸಲುವಾಗಿ ಇದು ಮಾಡಿಟ್ಟ ಅಲಾಟ್ ಮಾಡಿಟ್ಟಾರ. ಈಗಾಗಲೇ ಇನ್ನ ವರ್ಕ್ ಆರ್ಡರ್ ಇನ್ನೊಂದು ನಾಲ್ಕೈದು ದಿವಸ ಸಿಗ್ತೈತಿ. ಇಮಿಡಿಯೇಟ್ಲಿ ಕೆಲಸ ಚಾಲೂ ಮಾಡಕ್ಕೆ.
ಈಗ ಚೌಲ ಅವ್ರ ಹೇಳ್ರಿ, ಚಿಕ್ಕೋಡಿ.
Twenty two plus eleven scheme ಇದು. ಇದು ಎಂಟನೇ ವರ್ಷ.
ಎಷ್ಟು ನೀರಾವರಿ ವ್ಯಾಪ್ತಿ ಆಗತ್ತೆ ಸರ್ ಇದು?
ಹ್ಮ್ ಈ ಈ ಯೋಜನೆ ಅಡಿಯಲ್ಲಿ ಏಳು ಸಾವಿರದ ಐದುನೂರ ಹೆಕ್ಟೇರ್ ಕ್ಷೇತ್ರಕ್ಕೆ ನೀರಾವರಿ ಮಾಡಿದ್ರು.
ಎಷ್ಟು ವ್ಯಾಪ್ತಿ ಬರ್ತದೆ ನೀರಾವರಿ?
ಇದೇ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ಗಜಾನನ್ ಕೊಳ್ಳಿ, ಸಂಜಯ್ ಶಿರ್ಕುಳಿ, ಅಮರ್ ನಲ್ಲೋಡೆ, ಶ್ರೀಕಾಂತ್ ಹತ್ನೂರಿ, ಸಂದೀಪ್ ಪಾಟೀಲ್, ರಾಯಪ್ಪ ಯಶವಂತ್, ಅಶೋಕ್ ಹಿರಿಕುಡಿ, ಶಿವನಗೌಡ ಪಾಟೀಲ್, ವಿಜಯ್ ಶ್ರೇಕರ್, ಸದಾಶಿವ ಶಿರ್ಗಾವಿ, N M Patil, A Chandru Chougala, Satyappa Naik, Parashuram Patil, Sachin Gopre, ಪುರಸಭೆ ಸದಸ್ಯರಾದ ಸುನಿಲ್ ಪರ್ವತರಾವ್, ಶಿವಾನಂದ್ ಗುಡ್ಸಿ, ಅಜಿತ್ ಕರಸ್ಗಿ, ಗಂಗಾರಾಮ್ ಭೂಸ್ಕೋಳ್, ಹಿರಿಯ ಸಹಕಾರಿ ಧುರೀಣರಾದ ಕೆ ಬಿ ಪಾಟೀಲ್, ಪುರಸಭೆ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್ ಹಾಗೂ ಗುತ್ತಿಗೆದಾರ ಬಸವರಾಜ್ ಗಂಗಣ್ಣವರ್ ಹಾಗೂ ಅನೇಕ ರೈತ ಬಾಂಧವರು, ಮುಖಂಡರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.